ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವ ವಿಷ್ಣುಹೃದಯಃ ಸ್ಥಾನಮಸ್ಯೇ ಗುರುನ್ಮಮ. ನಮಸ್ತೆ ಪ್ರಾಣೇಶ ಪ್ರಣತವಿಭವಾಯ ವನಿಮಗಾಃ ನಮಸ್ವಾಮಿನ್ ರಾಮಪ್ರಿಯತಮ ಹನುಮನ್ ಗುರುಗುಣಾ ನಮಸ್ತುಭ್ಯಂ ಭೀಮ ಪ್ರಬಲತಮ ಕೃಷ್ಣೇಷ್ಟ ಭಗವನ್. ನಮಃ ಶ್ರೀಮನ್ಮಧ್ವ ಪ್ರದಿಶ ಸುದೃಶಂ ನೋ ಜಯ ಜಯ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿದ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಲವೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸ್ವಸ್ತಿಸ್ತು ಸತಾಂ ಅಶೇಷ ಸನ್ಮಂಗಳಾನಿ ಭವಂತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಾಹಂ ಕರ್ತ ಹರಿಕರ್ತ ಪೂಜಾ ಕರ್ಮಚಾಕಿಲಂ. ಸದಾ ಹರಿವಾಯುಗುರುಗಳ ಸೇವೆ, ಮಧ್ವರ ಸೇವೆ. ಪ್ರತಿಯೊಬ್ಬರಿಗೂ ರಾಘವೇಂದ್ರ ಗುರು ಸಾರ್ವಭೌಮರ, ರಾಘವೇಂದ್ರನ ಅಂತರ್ಯಾಮಿಯಾದಂತಹ ಮೂಲಗೋಪಾಲ ಕೃಷ್ಣನ ಅನುಗ್ರಹ ಪ್ರತಿಯೊಬ್ಬರಿಗೂ ಆಗಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡ್ತಾ, ಕಲ್ಪವೃಕ್ಷ ಮತ್ತು ಕಾಮಧೇನು ಎನಿಸಿಕೊಂಡಂತಹ ರಾಘವೇಂದ್ರ ಗುರು ಸಾರ್ವಭೌಮರ ಆರಾಧನೆಯು ತೆರಳಿ ಹೋಯಿತು. ಕೋಟ್ಯಾಂತರ ಜನರು ಅವರ ಹೆಸರಿನಲ್ಲಿ ಊಟವನ್ನು ಮಾಡಿದ್ದಾರೆ. ಅವರ ವಿಶೇಷ ಮಹತ್ವ ಅವರು ಮಾಡಿರುವಂತಹ ಪುಣ್ಯಕರ್ಮಗಳು, ಅವರು ಪಟ್ಟಿರುವಂತಹ ಕಷ್ಟ, ಎಷ್ಟೋ ಜನಕ್ಕೆ ಅವರು ಅವರ ಮಂತ್ರಶಕ್ತಿ ತಂತ್ರಶಕ್ತಿಯಿಂದ ವಿಶೇಷ ರೀತಿಯಾದಂತಹ ಅನುಗ್ರಹವನ್ನು ಮಾಡಿದ್ದಾರೆ ರಾಘವೇಂದ್ರ ಗುರು ಸಾರ್ವಭೌಮರು. ಸಂತಾನ ಇಲ್ಲಾರದವರಿಗೆ ಸಂತಾನ, ಕಷ್ಟಗಳಿದ್ದವರಿಗೆ ಕಷ್ಟ, ಕಷ್ಟಗಳಿಲ್ಲಾರದವರಿಗೆ ಸುಖವನ್ನು ಕೊಟ್ಟಿದ್ದಾರೆ, ಧನ ಇಲ್ಲಾರದವರಿಗೆ ಧನವನ್ನು ಕೊಟ್ಟಿದ್ದಾರೆ. ಇನ್ನೂ ಇತರ ಅನುಗ್ರಹಾದಿಗಳನ್ನು ರಾಘವೇಂದ್ರ ಗುರು ಸಾರ್ವಭೌಮರು ಮಾಡಿದ್ದಾರೆ.
ಇದಕ್ಕೆಲ್ಲ ಹೇಗಪ್ಪ ಕಾರಣ? ಅವರು ಒಳಗಡೆ ಇರುವಂತಹ ಯಾರು ಅಂತಂತಂದರೆ ಸಾಕ್ಷಾತ್ತಾಗಿ ರಾಮಚಂದ್ರ ದೇವರು ಮತ್ತು ಕೃಷ್ಣ ಅಂತ. ಕೃಷ್ಣ ರಾಮಚಂದ್ರ ದೇವರು ಎಲ್ಲ ಒಂದೇ ರೂಪ. ವಿಶೇಷ ರೀತಿಯಾಗಿ ಆ ಕೃಷ್ಣ ಅವರಲ್ಲಿ ಸನ್ನಿಹಿತನಾಗಿದ್ದಾನೆ. ಕೃಷ್ಣ ಜನ್ಮಾಷ್ಟಮಿ ಪ್ರತಿಯೊಬ್ಬರಿಗೂ ಬಂದು ಹೋಗಿದೆ. ಕೃಷ್ಣ ವಿಶೇಷ ರೀತಿಯಾದಂತಹ ಬಾಲಕೃಷ್ಣನ ಪರಮಾನುಗ್ರಹ ಪ್ರತಿಯೊಬ್ಬರಿಗೂ ಆಗಲಿ, ಎಲ್ಲರಿಗೂ ಸಂತಾನ ಭಾಗ್ಯ ದೊರೆಯಲಿ, ಯಾರು ಇಲ್ಲಾರದವರಿಗೆ, ಮತ್ತು ವಿಶೇಷ ರೀತಿಯಾದಂತಹ ಕೃಷ್ಣ ಪ್ರತಿಯೊಬ್ಬರಿಗೂ ಅನುಗ್ರಹವನ್ನು ಮಾಡಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡ್ತಾ, ಒಂದು ಕೃಷ್ಣನ ವಿಶೇಷ ರೀತಿಯಾದಂತಹ, ನಾವು mantralaya ದಲ್ಲಿ ಹೋದರೆ ನೋಡಿರ್ಬೋದು, ಸ್ವಾಮಿಗಳು ಪೂಜೆಯನ್ನು ಮಾಡ್ತಿರ್ಬೇಕಾದ್ರೆ ಒಂದು ಕೃಷ್ಣನ ಮೂರ್ತಿಯನ್ನ, ಸಂತಾನ ಗೋಪಾಲಕೃಷ್ಣ ದೇವರನ್ನ ಅವರು ನಮಗೆ ತೋರಿಸ್ತಾರೆ. ವಿಶೇಷ ರೀತಿಯಾದಂತಹ Rayaru ಪೂಜೆ ಮಾಡಿರುವಂತಹ ಸಂತಾನ ಗೋಪಾಲ ಕೃಷ್ಣ ದೇವರನ್ನ ನಮಗೆ ಆ ದರ್ಶನವನ್ನ ಮಾಡ್ತಾರೆ. ಆ ಸಂತಾನ ಗೋಪಾಲವನ್ನ ಕೃಷ್ಣವನ್ನ ಹಿಡ್ಕೊಂಡು ವಿಶೇಷ ರೀತಿಯಾದಂತಹ ಒಂದು ಸ್ತೋತ್ರವನ್ನ ಪಠಣೆ ಮಾಡ್ತಾರಂತೆ. ಯಾರು ಈ ಸ್ತೋತ್ರವನ್ನ ಕೇಳಿಸ್ಕೋತಾರೋ, ಯಾರು ಈ ಸ್ತೋತ್ರವನ್ನ ಪಠಣೆ ಮಾಡ್ತಾರೋ ಅವರಿಗೆ ಜನ್ಮ ಜನ್ಮಾಂತರದಲ್ಲಿರುವಂತಹ ಪ್ರತಿಯೊಂದು ಪಾಪಗಳು ಪರಿಹಾರ ಆಗುತ್ತಂತೆ ಆ ಕೃಷ್ಣನ ಸ್ತೋತ್ರದಿಂದ. ಕೃಷ್ಣ ಅಷ್ಟಕ ಅಂತ ಎಂಟು ಶ್ಲೋಕಗಳ ಮೂಲಕ ಅದನ್ನು ರಚನೆ ಮಾಡಿದ್ದಾರೆ. ಬಹಳ ವಿಶೇಷವಾಗಿರುವಂಥದ್ದು. ಪ್ರತಿಯೊಬ್ಬರೂ ಗಮನ ಇಟ್ಟು ಕೇಳಿ, ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ ಅಂತ ಹೇಳಿ ಹರಿ ಓಂ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಅತಸಿ ಪುಷ್ಪಸಂಕಾಶಂ ಹಾರನೂಪುರಶೋಭಿತಂ ರತ್ನಕಂಕಣಕೇಯೂರಂ ಕೃಷ್ಣಂ ವಂದೇ ಜಗದ್ಗುರುಂ. ಕುಟಿಲಾಲಕಸಂಯುಕ್ತಂ ಪೂರ್ಣಚಂದ್ರನಿಭಾನನಂ ವಿಲಸತ್ಕುಂಡಲಧರಂ ಕೃಷ್ಣಂ ವಂದೇ ಜಗದ್ಗುರುಂ. ಮಂದಾರಗಂಧಸಂಯುಕ್ತಂ ಚಾರುಹಾಸಂ ಚತುರ್ಭುಜಂ ಬರ್ಹಿಪಿಂಛಾವಚೂಡಾಂಗಂ ಕೃಷ್ಣಂ ವಂದೇ ಜಗದ್ಗುರುಂ. ಉತ್ಫುಲ್ಲಪದ್ಮಪತ್ರಾಕ್ಷಂ ನೀಲಜೀಮೂತಸನ್ನಿಭಂ ಯಾದವಾನಾಂ ಶಿರೋರತ್ನಂ ಕೃಷ್ಣಂ ವಂದೇ ಜಗದ್ಗುರುಂ. ರುಕ್ಮಿಣೀ ಕೇಳಿ ಸಂಯುಕ್ತಂ ಪೀತಾಂಬರಸುಶೋಭಿತಂ ಅವಾಪ್ತ ತುಳಸೀಗಂಧಂ ಕೃಷ್ಣಂ ವಂದೇ ಜಗದ್ಗುರುಂ. ಗೋಪಿಕಾನಾಂ ಕುಚದ್ವಂದ್ವ ಕುಂಕುಮಾಂಕಿತವಕ್ಷಸಂ ಶ್ರೀನಿಕೇತಂ ಮಹೇಶ್ವಾಸಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೀವತ್ಸಾಂಕಂ ಮಹೋರಸ್ಕಂ ವನಮಾಲಾವಿರಾಜಿತಂ ಶಂಖಚಕ್ರಧರಂ ದೇವಂ ಕೃಷ್ಣಂ ವಂದೇ ಜಗದ್ಗುರುಂ.
ಕೃಷ್ಣಾಷ್ಟಕಮಿದಂ ಪುಣ್ಯಂ ಪ್ರಾತರುತ್ಥಾಯ ಯಃ ಪಠೇತ್ ಕೋಟಿ ಜನ್ಮ ಕೃತಂ ಪಾಪಂ ಸ್ಮರಣೇನ ವಿನಶ್ಯತಿ. ಇತಿ ಕೃಷ್ಣಾಷ್ಟಕಂ ಸಂಪೂರ್ಣಂ ಮಧ್ವಾಂತರ್ಗತ ಶ್ರೀ ಕೃಷ್ಣಾರ್ಪಣಮಸ್ತು. ಓಂ ಶ್ರೀ ಕೃಷ್ಣಾಯ ನಮಃ. ಹರೇ ಕೃಷ್ಣ. ಕೃಷ್ಣಾಷ್ಟಕದ ವಿಶೇಷವಾದಂತಹ ಮಹತ್ವವುಳ್ಳದ್ದು. ಯಾರು ಈ ಕೃಷ್ಣಾಷ್ಟಕವನ್ನ ಪ್ರಾತಃ ಕಾಲದಲ್ಲಿ ಬ್ರಾಹ್ಮೀ ಮುಹೂರ್ತದಲ್ಲಿ ಯಾರು ಇದನ್ನ ಶ್ರವಣವನ್ನ ಮಾಡ್ತಾರೋ, ಯಾರು ಪಠಿಸುತ್ತಾರೋ ಅವರಿಗೆ ವಿಶೇಷ ರೀತಿಯಾದಂತಹ ಅನುಗ್ರಹ Rayaru ಮಾಡ್ತಾರಂತೆ. Rayaru ಒಳಗಡೆ ಕೂತಿರುವಂಥ ಕೃಷ್ಣ ನಿಮಗೆಲ್ಲರಿಗೂ ಸಹಿತ ಅನುಗ್ರಹವನ್ನು ಮಾಡ್ತಾನೆ. ಅದಕ್ಕೆ ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಕೃಷ್ಣ ಅಂತ ಕರ್ಷತೀತಿ ಕೃಷ್ಣ ಅಂತ ಎಲ್ಲರ ಮನಸ್ಸನ್ನ ಹೇಳ್ಕೊಳ್ಳುವಂತ ಯಾರಪ್ಪ ಅಂದ್ರೆ ಕೃಷ್ಣ. ಅದಕ್ಕೆ ರಾಯರ ಮಂತ್ರಶಕ್ತಿ ತಂತ್ರಶಕ್ತಿ ಹೇಗಿತ್ತಪ್ಪ ಅಂದ್ರೆ ಕೃಷ್ಣನ ಪರಮಾನುಗ್ರಹ ಇತ್ತಂತ. ಕರ್ಮಣ್ಯೇ ವಾಧಿಕಾರಸ್ಥೆ ಮಾಫಲೇಶು ಕದಾಚನ ಅಂತ ಗೀತಾ ಮಹಾತ್ಮೆ, ಇಡೀ ಗೀತೆಗೆ ಗೀತಾ ವಿವೃತ್ತಿ ಅನ್ನತಕ್ಕಂಥ ಒಂದು ಗ್ರಂಥವನ್ನು ಬರೆದಿದ್ದಾರೆ Rayaru. ರಾಯರ ವಿಶೇಷ ಪರಮಾನುಗ್ರಹ, ನಾವು ಕೃಷ್ಣನ ಪರಮಾನುಗ್ರಹ ಬೇಕು ಅಂತಂತಂದ್ರೆ ನಾವು ರಾಯರನ್ನ ಭಜನೆ ಮಾಡಬೇಕು, ರಾಯರನ್ನ ಮಹತ್ವ ತಿಳ್ಕೋಬೇಕು, ರಾಯರ ವಿಶೇಷ ರೀತಿಯಾದಂಥ ಸೇವೆಯನ್ನ ಮಾಡಬೇಕು. ಮಾಡಿದರೆ ಅವರು ನಮ್ಮನ್ನ ಕೃಷ್ಣನ ಪಾದಗಳ ಹತ್ರ ವಿಶೇಷವಾಗಿ ಕರ್ಕೊಂಡು ಹೋಗಿ ನಮಗೆ ಅನುಗ್ರಹವನ್ನ ಮಾಡ್ತಾರಂತೆ. ಕೃಷ್ಣಂ ವಂದೇ ಜಗದ್ಗುರುಂ ಸರ್ವಜೀವ ಪ್ರಣೇತಾರಂ ವಂದೇ ವಿಜಯದಮಹಂ ಹರಿಂ. ಇಡೀ ಜೀವರಾಶಿಗಳಲ್ಲಿ ನಿಂತು ಪ್ರತಿಯೊಬ್ಬ ಮನುಷ್ಯರಲ್ಲೂ ಪ್ರತಿಯೊಬ್ಬ ಜೀವರಾಶಿಗಳಲ್ಲಿ ನಿಂತು ಅವರವರ ಕರ್ಮಗಳ ಅನುಸಾರವಾಗಿ ಅವರವರ ಯೋಗ್ಯತಾನುಸಾರವಾಗಿ ಪುಣ್ಯ ಪಾಪಗಳನ್ನು ಕೊಟ್ಟು ಆ ಒಂದು ಉಸಿರಾಡುವಂತಹ ಕ್ರಿಯೆಯನ್ನು ಮಾಡಿಸ್ತಾ ಪ್ರತಿಯೊಂದು ಜೀವರಿಗೂ ಸಹಿತ ಆಶೀರ್ವಾದವನ್ನು ಮಾಡ್ತಾ ಇದ್ದಾನೆ ಸಾಕ್ಷಾತ್ತಾಗಿರುವಂತಹ ರಾಯರ ಅಂತರ್ಯಾಮಿಯಾಗಿರುವಂತಹ ಮೂಲಗೋಪಾಲಕೃಷ್ಣ, ಸಂತಾನ ಗೋಪಾಲ ಕೃಷ್ಣ. ಯಾರು ಈ ಸ್ತೋತ್ರವನ್ನ ಪಠಣೆ ಮಾಡ್ತಾರೋ, ಯಾರು ಶ್ರವಣ ಮಾಡ್ತಾರೋ ಅವರಿಗೆ ವಿಶೇಷ ರೀತಿಯಾದಂಥ ಜನ್ಮಾಂತರ ಮಾಡಿರುವಂಥ ಪಾಪ ಮತ್ತೆ ಮಕ್ಕಳು ಯಾರಿಗಿಲ್ಲಾರಿಗೆ ಮಕ್ಕಳಾಗತ್ತೆ, ಪ್ರತಿಯೊಬ್ಬರಿಗೂ ಸಹಿತ ರಾಯರ ಅನುಗ್ರಹವನ್ನ ಮಾಡ್ತಾರಂತೆ. ವಿಶೇಷ ರೀತಿಯಾಗಿ ಪ್ರತಿಯೊಬ್ಬರಿಗೂ ರಾಯರ ರಾಯರ ಅಂತರ್ಯಾಮಿಯಾಗಿರುವಂತಹ ಕೃಷ್ಣನ ಅನುಗ್ರಹ ಪ್ರತಿಯೊಬ್ಬರಿಗೂ ಆಗಲಿ. ಕೃಷ್ಣನ ಸೇವೆ ಮಾಡಿ.
ಆ ಭಗವಂತ ಅದಕ್ಕೆ ಕೃಷ್ಣ ಜನ್ಮಾಷ್ಟಮಿ ದಿವಸ ಕೃಷ್ಣನ ವೇಷ ಯಾಕೆ ಹಾಕಿಸ್ತಾರಪ್ಪ ಅಂತಂದ್ರೆ ಇದೇ ಕಾರಣ. ಮಕ್ಕಳಾದವರಲ್ಲಿ ಐದು ವರ್ಷಗಳ ಕಾಲ ಕೃಷ್ಣನ ಸನ್ನಿಧಾನ ಅಂತ ಹೇಳ್ತಾರೆ ಶಾಸ್ತ್ರದಲ್ಲಿ. ಆದ್ದರಿಂದ ಆ ಕೃಷ್ಣ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಸಹಿತ ಅನುಗ್ರಹವನ್ನು ಮಾಡಲಿ, ಪ್ರತಿಯೊಬ್ಬರಿಗೂ ಸಹಿತ ಜ್ಞಾನಭಕ್ತಿ ವೈರಾಗ್ಯ ಸಂತಾನ ಮತ್ತು ಕಷ್ಟಗಳ ನಿವಾರಣೆ ಮಾಡಲಿ, ಸುಖಗಳನ್ನು ಕೊಡಲಿ ಅಂತೇಳಿ ಸಂಪೂರ್ಣ ಮಧ್ವಾಂತ ಶ್ರೀಕೃಷ್ಣಾರ್ಪಣಮಸ್ತು. ಸರ್ವೇಂದ್ರಿಯ ಪ್ರೇರಕೇಣ ಶ್ರೀಪ್ರಾಣ ಪ್ರತಿನಿಧಿತ ಯದವೋಚ ಮಹಂತೇನ ಪ್ರಿಯತಾಂ ಕಮಲಾಲಯೇ. ಯಾರು ಹೊಸಬ್ರು ನೋಡ್ತಾ ಇದ್ದೀರಿ, ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಪ್ರತಿಯೊಬ್ಬರಿಗೂ ಈ ಒಂದು ಚಾನೆಲ್ನ ಮೂಲಕ ಅವರಿಗೆ ರಾಯರ ವಿಶೇಷ ಮಹತ್ವ, ಕೃಷ್ಣನ ವಿಶೇಷ ಮಹತ್ವ ಪ್ರತಿಯೊಬ್ಬರಿಗೂ ತಿಳಿಯಲಿ. ನಿಮ್ಮ ಏನೇ ಕಷ್ಟಗಳಿದ್ರೂ ಸಹಿತ ಕೆಳಗಡೆ ಕಮೆಂಟ್ ಮೂಲಕ ನಮಗೆ ತಿಳಿಸ್ಕೊಡಿ. ಮೇಲೆ ಕೊಟ್ಟಿರುವಂಥ ಸಂಪರ್ಕದಲ್ಲಿ ಮಾಡಬಹುದು. Rayaru ರಾಯರಂತರ್ಯಾಮಿಯಾಗಿರುವಂತಹ ಕೃಷ್ಣ ನಿಮಗೆ ಅನುಕೂಲ ಮಾಡಿಕೊಡ್ತಾನೆ ಅಂಥೇಳಿ. ಹರಿಯೇ ನಮಃ. ಹರಿ ಓಂ.
ಓ.